Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಾನು ಮದುವೆಗೆ ಹೋಗಿದ್ದ ವ್ಲಾಗ್ನ ಕಂಟಿನ್ಯೂ ಮಾಡಿರಲಿಲ್ಲ. ನೈಟ್ದು ಕಣ್ ಹಾಕಿದ್ದೆ ವೀಡಿಯೋನ, ನೆಕ್ಸ್ಟ್ ಡೇ ವ್ಲಾಗ್ ಹಾಕಿರಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ಮಾರ್ನಿಂಗ್ ಎದ್ದಿದ ತಕ್ಷಣ ಲೇಖನ ಓದ್ತಾ ಕೂತಿದ್ಲು, ಅವಳಿಗೆ ಟೆಸ್ಟ್ ಇತ್ತು ಅಂತ ಅಂದ್ಬಿಟ್ಟು. ಸೊ ಅವಳ ಜೊತೆ ಮಾತಾಡ್ತಾ ಇದ್ದೆ, ಓದ್ಕೋತಾ ಇದೆಯಾ ಏನು ಎತ್ತ ಅಂದ್ಬಿಟ್ಟು. ಹ್ಞೂ ಮಮ್ಮಿ ಎಲ್ಲ ಪ್ರಿಪೇರ್ ಆಗಿದೆಯಾ ಅಂತ ಅಂದ್ಬಿಟ್ಟು. ಹಿಂದಿ ಇತ್ತಂತೆ ಅವಳಿಗೆ ಟೆಸ್ಟು. ಕೊಡು ನಾನು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಕೇಳ್ತೀನಿ, ನಿಂಗೆ ಹೆಂಗೆ ಪ್ರಿಪೇರ್ ಆಗಿದೆಯಾ ಅಂತ ಅಂದ್ಬಿಟ್ಟು ಅವಳ ಜೊತೆ ಮಾತಾಡಿಕೊಂಡು ಅವಳಿಗೊಂದಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ ಎಲ್ಲ ಕೇಳಿಬಿಟ್ಟು, ಆಮೇಲೆ ನಾನು ಎದ್ದು, ಇನ್ನು ಮದುವೆ ದಾರ ಮುಹೂರ್ತ ಬೇಗನೆ ಇತ್ತು, ಒಂಬತ್ತು ಮುಕ್ಕಾಲಿಂದ ಹತ್ತು ಮುಕ್ಕಾಲ್ವರೆಗೆ ದಾರೆ ಇದ್ದಿದ್ದರಿಂದ ಸ್ವಲ್ಪ ಬೇಗ ಎದ್ದು ಫ್ರೆಶ್ ಆಗಿ ರೆಡಿಯಾಗಿ ಹೊರಡಬೇಕಿತ್ತು. ಸೊ ಹಾಗಾಗಿ ಆಗ್ತಾನೆ ಎದ್ದು ಎದ್ದು ಒಂದು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಫಸ್ಟ್ ಏನಂತ ಹೇಳಿದ್ರೆ, ನಾನು ಹೇಳ್ದಂಗೆ ಒಂದು ಗ್ಲಾಸ್ ಬಿಸಿನೀರು ಮುಖ ತೊಳ್ಕೊಬಂದ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರು ಹಾಗೆ ಒಂದು ಗ್ಲಾಸ್ ಟೀ ಕುಡಿದ್ಬಿಟ್ಟು ನೆಕ್ಸ್ಟು ಹಾಗೆ ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕು. ಹಾಗೆ ಫ್ರೆಂಡ್ಸ್, ರೆಡಿ ಆಗೋದ ರೆಡಿ ಆಗಿದ್ದಾಯಿತು. ಇವಾಗ ಮತ್ತೆ ನಾನು ಇಲ್ಲಿದ್ದೀನಿ ನಮ್ಮ ಮನೆಯಲ್ಲಿ. ಶಿವು ಬಂದು ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಹೋಗಿದ್ದಾನೆ. ಸೊ ಶಿವು ಮತ್ತು ಅಮ್ಮ ಅಲ್ಲಿದ್ರು, ನಾನು ನೈಟ್ ಇಲ್ಲಿಗೆ ಬಂದಿದ್ದೆ. ಸೊ ಇವಾಗ ಅವರು ಅವ್ರನ್ನ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರು ಇಲ್ಲಿಗೆ ಬರ್ತಾರೆ ಇವಾಗ ನಾನು ಪಿಕಪ್ ಮಾಡಲಿಕ್ಕೆ. ಹಚ್ತಾ ಇದ್ದಾರೆ ಬಸ್ಸು.
ನಾವೆಲ್ಲ ಏನ್ ನಿಮ್ಮ ಮುಂದೆ.
ಏನು ಮೆರೂನ್ ಕಲರ್ ಶರ್ಟು, ಇನ್ಮೇಲೆ ನಿಮ್ದೇ ಕಣ ಮಿಂಚಿಂಗು, ಹೊಸ ಜೋಡಿ.
ಹ್ಮ್.
ವಾರೆವಾ ಚಂದ್ರು ಹೊಸ ಹೆಂಡತಿ ನಂಗೆ, ವಾರೆವಾ ಶಿವು.
ಅದ್ಭುತ ಅಂತೀರಾ?
ಒಟ್ಟು ನೆನ್ನೆಯಿಂದ ಚೆನ್ನಾಗಿ ಮಿಚ್ಕೊಂಡಿದೀಯ ಸೌಮ್ಯ.
ಅದ್ಭುತ. ಅಮ್ಮ ಏನಮ್ಮ ಮಿಂಚಿದೆ, ನಾರ್ಮಲ್ ಆಗಿ ರೆಡಿ ಆಗಿದ್ದೀನಿ ಅಷ್ಟು ನಾನು. ಹ್ಮ್ ನನ್ನ ತಮ್ಮ ಹೇಳಿದ್ಮೇಲೆ ಮುಗೀತು ಬಿಡು.
ಮಹಾಲಕ್ಷ್ಮಿ
ಹ್ಞೂ, ನಮ್ಮ ಅಮ್ಮ ನೋಡಿ ಮಹಾಲಕ್ಷ್ಮಿ ಅಂತ ಬೇರೆ, ಎತ್ತೋರ್ಗೆ ಹೆಗ್ಣನು ಮುದ್ದಂತ, ಹಂಗೆ ನಮ್ಮ ಅಮ್ಮನ್ಗೆ
ಮಹಾಲಕ್ಷ್ಮಿ ಕಾಣ್ತೀಯ,
ಹ್ಮ್ ಹ್ಮ್.
ಅಲ್ವಾ? ಅದ್ ನಿಜನೇ.
ಮಹಾಲಕ್ಷ್ಮಿ ಕಾಣಂಗ್ ಕಾಣ್ತೀಯ. ಒಡವೆ ಇದ್ರೆ ಮನ್ಸಲ್ಲಿ ಮಹಾಲಕ್ಷ್ಮಿನೇ
ನಾನು ಹೆಗಣಲ್ಲಪ್ಪ.
ನಾನ್ ಹೆಗ್ಣ ಅಂತ ಹೇಳ್ತಾ ಇಲ್ಲ, ಎತ್ತೋರ್ಗೆ ಹೆಂಗಿದ್ರು ಚಂದ ಅವ್ರ ಮಕ್ಳು ಅಂತ ಹೇಳೋ ಗಾದೆಗೆ ಹೇಳ್ದೆ.
ತರ ಯಾರು
ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ, ನಾವು ರಮ್ಯನ್ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ವಿ ಇವಾಗ. ಪಾಪ ಅವಳಿಗೂ ರಾತ್ರಿ ಅಂತ ಇದ್ಲು, ಏನಂತ ಹೇಳಿದ್ರೆ ನನ್ಗೂ ಇರ್ಬೇಕು ಅಂತ ಅನ್ನಿಸ್ತಿದೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಅಂತ.
ಮಾರ್ಕೆಟ್ ಹೋಗಿ
ಬಟ್ ಏನ್ ಮಾಡೋದು, ಅವಳು ಡ್ಯೂಟಿಗೆ ಹೋಗ್ಬೇಕಲ್ಲ, ಅವಳಿಗೂ ರಜೆ ಇಲ್ಲ. ಸೊ ಹಂಗಾಗಿ ಹೊರಟ್ಬಿಟ್ಲು ಅವಳು ನೈಟೇನೆ. ಅಲ್ಲಿಂದ ಬರೋವರೆಗೂ ಅಯ್ಯೋ ನಂಗೆ ಟ್ರಾವೆಲ್ ಎಲ್ಲ ಮಾಡಿ ಸುಸ್ತಾಗ್ತಿದೆ, ಹೆಂಗ್ ಬರೋದು ಏನು ಅಂತ ಹೇಳ್ತಾ ಇದ್ಲು. ಬಟ್ ಬಂದ್ಮೇಲೆ ಇಲ್ಲೆಲ್ಲ ನೋಡಿದ್ಮೇಲೆ ನಂಗೆ ಬೆಳಗ್ಗೆಗೂ ಇರ್ಬೇಕಿತ್ತು ಅನ್ನೋ ಫೀಲ್ ಬಂದ್ಬಿಡ್ತು ಅವಳಿಗೆ ಅಲ್ವಾ ಶಿವ?
ಹಾಕಿಲ್ವಾ?
ನಂಗೂ ಏನೋ ಬೇಜಾರೈತಿತ್ತು, ಅವಳು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅಲ್ವಾ? ಒಂಥರ ಆ ವೈಬೇ ಬೇರೆ.
ಫುಲ್ ಫೀಲ್ ಅನ್ನಿಸ್ತಿತ್ತು.
ಎಲ್ಲಾರು ಒಂದ್ ಒಬ್ಬೊಬ್ರು ಮಿಸ್ ಆದ್ರೆ ಅಲ್ಲಿ ಏನೋ ಒಂದ್ ಮಿಸ್ ಆಗುತ್ತೆ ಖಂಡಿತ.
ಹಾಗೆ ಚೌಟ್ರಿಗೆ ರೀಚ್ ಆದ್ವಿ. ಚೌಟ್ರಿಗೆ ರೀಚ್ ಆಗಿದ ತಕ್ಷಣ ಹುಡುಗಿ ರೆಡಿ ಇದ್ದಾಳೆ ಅಂದರೆ ದಾರ ಮುಹೂರ್ತ ಇನ್ನೇನೋ ಸ್ಟಾರ್ಟ್ ಆಗೋದ್ರಲ್ಲಿತ್ತು. ಸೊ ಅವರೂ ಗಡಿ ಬಿಡಿಲಿದ್ದರು, ಏನಕ್ಕಂದರೆ ಬೇಗ ದಾರ ಮುಹೂರ್ತ ಸ್ಟಾರ್ಟ್ ಆಗ್ತಾಯಿದೆ, ಹುಡುಗಿನ ಇನ್ನೂ ನಿಲ್ಲಿಸಿಲ್ಲ, ಮತ್ತು ವರ ಪೂಜೆಗೆ ಹೋಗಬೇಕಿತ್ತು, ಅಂದರೆ ಕಾಶಿ ಯಾತ್ರೆಗೆ ಹೋಗೋದೊಂದು ಶಾಸ್ತ್ರ ಇರುತ್ತಲ್ಲ, ಅದು ಕೂಡ ನಡೀತಾ ಇತ್ತು. ಸೊ ಬೇಗ ಬೇಗ ಬನ್ನಿ, ಅದು ರೆಡಿ ಆಯಿತಾ, ಏನು ಇನ್ನೂ ಮಾಡಿಲ್ವಲ್ಲ, ಅದು ಇರುತ್ತಲ್ಲ ಮದುವೆ ಮನೆ ಅಂತ ಅಂದರೆ ಆ ವೈಬ್ಸ್. ಇವಳು ರಂಜು, ನಮ್ಮ ಅಕ್ಕನ ದೊಡ್ಡ ಮಗಳು ಇವಳು ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು, ಇವಾಗ ಕಾಶಿ ಯಾತ್ರೆಗೆ ಹುಡುಗ ಹೋಗ್ತಾ ಇದ್ದಾರೆ. ನಾವು ಹಾಗೆ ಕೂತ್ಕೊಂಡ್ವಿ, ನಾನು ಅಮ್ಮ ಎಲ್ಲ. ಇವಾಗ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ದಾರೆ ಟೈಮ್ ಆಗಿದ್ದರಿಂದ ಎಲ್ಲ ಶಾಸ್ತ್ರಗಳೆಲ್ಲ ಮುಗಿಸ್ಬಿಟ್ಟು ಇನ್ನೇನು ತಾಳಿ ಕಟ್ಟೋ ಸಮಯ. ಸೊ ತಾಳಿ ಕಟ್ಟೋ ಟೈಮ್ ಕೂಡ ಆಗಿ ಬಂದಿದೆ. ಇವಾಗ ಎಳ್ಳು ಜೀರಿಗೆ ಅದು ಬಿಡಿಸ್ತಾರಲ್ವ, ಆ ಶಾಸ್ತ್ರ ನಡೀತಾ ಇದೆ. ಸೊ ಇನ್ನು ಅದಾದಮೇಲೆ ತಂದೆ ತಾಯಿ ದಾರೆ ಹೆರ್ಕೊಟ್ಮೇಲೆ ಫೈನಲ್ ಆಗಿ ತಾಳಿ ಕಟ್ಟೋ ಶಾಸ್ತ್ರ ನಡೀತಾ ಇದೆ. ದಾರ ಮುಹೂರ್ತ ಆಲ್ಮೋಸ್ಟು ಒಂಬತ್ತು ಐವತ್ತರಿಂದ ಹತ್ತು ಐವತ್ತರವರೆಗೆ ಬೇಗನೆ ಇತ್ತು. ಸೊ ಲೇಟ್ ಆಗಿಬಿಟ್ರೆ ಒಂಥರ ಮಧ್ಯಾಹ್ನ ಆ ಥರ ಆಗಿಬಿಟ್ರೆ ಬೇಜಾರು ಅನಿಸ್ಬಿಡುತ್ತೆ. ಬೇಗನೆ ಮುಗ್ದೋಗೋದೇ ಒಳ್ಳೇದು ಅನಿಸುತ್ತೆ ಕೆಲವೊಂದು ಸಲ ದಾರ ಮುಹೂರ್ತ. ಮಾರ್ನಿಂಗಲ್ಲಿ ಫ್ರೆಶ್ ಆಗಿದ್ದಾಗ ಎನ್ವೈರ್ನಮೆಂಟಲ್ಲಿ ಅಂತ ಅನಿಸ್ಬಿಡುತ್ತೆ. ಸೊ ಫೈನಲಿ ಏನಂದರೆ ದಾರ ಮುಹೂರ್ತ ಆಗ್ತಾಯಿದೆ. ತಾಳಿ ಎಲ್ಲ ಕಟ್ಟಾದಮೇಲೆ ನಾವು ಆ್ಯಕ್ಚುಲಿ ಅಂದರೆ ಫಸ್ಟೇ ಸ್ವಲ್ಪ ಜನ ಕೈ ನೀರು ಬಿಡ್ತಾರೆ, ಜಾಸ್ತಿ ಟೈಮ್ ಇರಲಿಲ್ವಲ್ಲ ಮುಹೂರ್ತಕ್ಕೆ ಅಂತ ಅಂದ್ಬಿಟ್ಟು ಏನಂದರೆ ತಾಳಿ ಎಲ್ಲ ಕಟ್ಸಿದ್ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಜನ ಕೈ ನೀರು ಬಿಡ್ತಾರಲ್ವ ಆ ದಾರೆ ಎರೆಯೋದು. ಸೊ ಅದಾದಮೇಲೆ ನಾನು ಅಮ್ಮ ಎಲ್ಲರೂ ಹೋಗ್ಬಿಟ್ಟು ಕೈ ನೀರು ಕೂಡ ಬಿಟ್ಟು ಬಂದ್ವಿ. ಹಾಗೆ ರಿಸೆಪ್ಷನ್ಗೆ ದಾರೆ ಎಲ್ಲ ಮುಗಿದ್ಮೇಲೆ ಮತ್ತು ಇದು ನಕ್ಷತ್ರ ತೋರಿಸೋದು, ಫಲಪೂಜೆ ಅದೆಲ್ಲ ಆದಮೇಲೆ ರಿಸೆಪ್ಷನ್ ಇರುತ್ತೆ. ಸೊ ಹಾಗಾಗಿ ನಾನು ಅರ್ಜೆಂಟ್ ಹೊರಡಬೇಕಿತ್ತು, ಹಾಗಾಗಿ ಪೂಜೆಗೆ ಮಾತಾಡಿಸ್ಬಿಟ್ಟು ನಾನು ಹೊರಡೋಣ ಅಂತ ಹೇಳ್ಬಿಟ್ಟು ಬಂದೆ. ಅವಳು ಇನ್ನೂ ರೆಡಿ ಆಗ್ತಾಯಿದ್ಲು. ಸೊ ಹೇಳಿಬಿಟ್ಟು ಫೈನಲ್ ಆಗಿ ನಾನು ಹೊರಟೆ. ಹಾಗೆ ಫ್ರೆಂಡ್ಸ್, ಅಲ್ಲಿಂದ ಏನಂತ ಹೇಳಿದ್ರೆ ಕೆ ಆರ್ ನಗರದಿಂದ ಅಮ್ಮ ಅವರು, ನಾನು ಸ್ವಲ್ಪ ಹೊತ್ತು ಮನೇಲಿದ್ದೆ, ಅವರು ಹೆಣ್ಣು ಗಂಡೆಲ್ಲ ಕೈಗೆ ಹಾಕ್ಸ್ಬಿಟ್ಟು ಬಂದರು. ಬಂದ ತಕ್ಷಣ ಇಲ್ಲಿ ನಾವು ಮೈಸೂರಿಗೆ ಹೊರಟಿದ್ವಿ. ಮೈಸೂರಿಗೆ ಹೊರಡೋ ಸಮಯದಲ್ಲಿ ನಮಗೆ ಆನ್ the way ನಮ್ಮ ದೊಡ್ಡಮ್ಮನ ಮನೆ ಸಿಗುತ್ತೆ ಯಾವಾಗ್ಲೂ. ಸೊ ಯಾವಾಗಲೂ ಬರ್ತಾ ಹೋಗ್ತಾ ಏನಂದರೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇದ್ಬಿಟ್ಟು ಒಂದು ಐದು ನಿಮಿಷನಾದರೂ ಹೋಗಿ ಮಾತಾಡ್ಸ್ಕೊಂಡು ಬರ್ತೀವಿ. ಸೊ ಅದೇ ರೀತಿ ಇವಾಗ ದೊಡ್ಡಮ್ಮನ ಮನೆಗೆ ಹೋಗ್ಬಿಟ್ಟು ಅಲ್ಲೊಂದು ಐದು ನಿಮಿಷ ಕೂತಿದ್ದು ಎಲ್ಲರೂ ಮಾತಾಡಿಸ್ಕೊಂಡು ಫೈನಲಿ ಅಲ್ಲಿಂದನೂ ಹೊರಟ್ವಿ. ನಾವು ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಎಷ್ಟೊತ್ತಾಗಿತ್ತು ಅಂತ ಹೇಳಿದ್ರೆ ಮೈಸೂರಿಗೆ ರೀಚ್ ಆಗೋಷ್ಟರಲ್ಲಿ ಒಂದು six thirty seven o'clock ಹಂಗೆ ಆಗೋಯ್ತು. ಫುಲ್ ಟಯರ್ಡಾಗಿ ಟಯರ್ಡ್ ಆಗಿದ್ವಿ. ಎಷ್ಟೊತ್ತಿಗೆ ಮನೆಗೆ ಹೋಗಿ ರೆಸ್ಟ್ ಮಾಡ್ತೀವಪ್ಪ ಅಂತ ಅನ್ನಿಸ್ತಾಯಿತ್ತು. ಬೆಳಿಗ್ಗೆಯಿಂದ ಸ್ವಲ್ಪ ಚೌಟ್ರಿಲಿ ಅಲ್ಲಿ ಇಲ್ಲಿ ಓಡಾಡಿದ್ವಲ್ವ. ಸೊ ನಾವು ಏನು ಮಾಡಿಲ್ಲ ಅಂತ ಅಂದ್ರೂ ಈ ಥರ ಟ್ರಾವೆಲ್ ಮಾಡಿದಾಗ ಅಟ್ಲೀಸ್ಟ್ ನಾವು ಒಂದೇ ಕಡೆ ಕೂತಿದ್ರೂ ನಮಗೆ ಟಯರ್ಡ್ ಫೀಲ್ ಅಂತೂ ಹಾಗೆ ಅನಿಸುತ್ತೆ. ನನಗೆ ಹಂಗೆ ಅನಿಸುತ್ತೆ, ಏನು ಮಾಡಿಲ್ಲ, ಏನೂ ಕೆಲಸ ಮಾಡಿಲ್ಲ, ಏನಿಲ್ಲ, ಬರೀ ಜಸ್ಟಲ್ಲಿ ರೆಡಿ ಆಗಿಬಿಟ್ಟು ಕೂತ್ಕೊಂಡಿದ್ವಿ, ಒಂದು ಸ್ವಲ್ಪ ಹೊತ್ತು ಜರ್ನಿ ಮಾಡಿದ್ವಿ ಅಂತ ಅಂದ್ರೇ ಸಾಕು, ನಮಗೆ ಗೊತ್ತಾಗ್ಬಿಡುತ್ತೆ ಅಯ್ಯೋ ಎಷ್ಟು ಟಯರ್ಡ್ ಆಗಿದ್ದೀವಿ ಅಂತ ನಮ್ಗೆ ಫೀಲ್ ಆಗ್ತಾ ಇರುತ್ತೆ. ನೋಡಿದ್ರಲ್ಲ ಟ್ರಾಫಿಕ್ ಎಷ್ಟಿದೆ ಅಂತ ಹೇಳಿ. ಸೊ ಹಾಗಾಗಿ ನಾವು ಹೋಗೋ ಸಮಯದಲ್ಲಿ ಸುಮಾರು ಮನೆಗೆ ರೀಚ್ ಆಗೋಷ್ಟರಲ್ಲಿ ಒಂದು six thirty seven o'clock ಆಗೋಯ್ತು.
ಹಾಗೆ ಫ್ರೆಂಡ್ಸ್, ತುಂಬ ಟ್ರಾಫಿಕ್ ಇದೆ. ನಾನು ಇವತ್ತು ಸಂಡೇ ಅನ್ಕೊಬಿಟ್ಟಿದ್ದೀನಿ. ಆ್ಯಕ್ಚುಲಿ ಏನಂದರೆ ಮದುವೆ ಇತ್ತು ಮತ್ತು ಇವರು ಎಲ್ಲ ರಜೆ ಹಾಕಿದ್ರಿಂದ ಇವತ್ತು ರಜೆ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ.
ನಾನು ಹಂಗೆ ಅನ್ಕೊಂಡಿದ್ದೀನಿ.
ಸಂಡೇ ಅಂತಿದ್ದೀನಿ ನಾನು. ಆ್ಯಕ್ಚುಲಿ ಇವತ್ತು ಮಂಡೇ. ಸೊ ಆಗಲೇ ಟೈಮ್ ಸಿಕ್ಸ್ ಆಗಿದೆ. ಎಲ್ಲ ವೆಹಿಕಲ್ಸ್ ಅಂತೂ ತುಂಬ ಇದೆ. ಆ ಟ್ರಾಫಿಕಲ್ಲಿ ಮನೆಗೆ ರೀಚ್ ಆಗೋಷ್ಟರಲ್ಲಿ ಸಾಕಾಗ್ತಿದೆ. ಮದ್ವೆಗೆ ಹೋಗ್ಬೇಕಾದ್ರೆ ಒಂಥರ, ಅಲ್ಲಿಂದ ಬರೋಷ್ಟ್ರಲ್ಲಿ ಎಲ್ಲ ಟಯರ್ಡ್ ಆಗಿ ಬಂದಿರ್ತೀವಿ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಇನ್ನು ಮತ್ತೆ ನಮ್ಮ ಕೆಲಸಗಳೆಲ್ಲ ಶುರು ಮಾಡೋಷ್ಟರಲ್ಲಿ ಯಪ್ಪ ಒಂದು ಬ್ರೀತ್ ತಗೊಂಡು ಹೋಗಿ ರೆಸ್ಟ್ ಮಾಡಿ ಆಮೇಲೆ ಶುರು ಮಾಡಬೇಕು. ಅಡುಗೆ ಅದು ಇದು ಕೆಲಸ ಇದ್ದೇ ಇರುತ್ತೆ. ಏನಂತ ಹೇಳಿದ್ರೆ ಬ್ಲೌಸು ಸ್ಯಾರಿ ಎಲ್ಲ ತೊಗೊಂಡು ಬಂದಿದೆ ಅಲ್ವಾ, ಅದು ಸ್ಟಿಚಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಅದು ಸ್ಟಿಚಿಗೆ ಕೊಡಬೇಕು ಸ್ಯಾರೀಸ್ ಎಲ್ಲ, ಇನ್ನು ಮದುವೆ ಎಲ್ಲ ಹತ್ರ ಬಂದ್ಬಿಡುತ್ತೆ. ಸೊ ಬೇಗ ಕೊಟ್ಟರೆ ಬೇಗನೆ ನಮಗೆ ಸ್ಯಾರಿ ಎಲ್ಲ ಬೇಗ ಸಿಗುತ್ತೆ ಅಂತ ಹೇಳಿ, ಹಾಗಾಗಿ ಒಂದೆರಡು ಡಿಸೈನ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಬೇಗ ಕೊಡ್ತಾರೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇದು ಇನ್ನೊಂದು ಸ್ಯಾರಿ ನಾನು ನಿಮಗೆ ತೋರಿಸಿರ್ಲಿಲ್ಲ. ಈ ಒಂದು ಸ್ಯಾರಿನ ಮತ್ತೆ ನಾನು ತೊಗೊಂಡಿದ್ದು. ಸೊ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ಆ್ಯಕ್ಚುಲಿ ಏನಂದರೆ ನೋಡಿದ ತಕ್ಷಣ ನನಗೆ ಇಷ್ಟ ಆಯಿತು. ಭೈರಪ್ಪ ಆ್ಯಂಡ್ ಸಿಲ್ಕ್ಸಲ್ಲಿ ನಾನು ತೊಗೊಂಡೆ ಅಂತ ಹೇಳಿದ್ದೆ ನಿಮಗೆ ಬ್ಯಾಂಗ್ಳೂರ್ಗೆ ಹೋದಾಗ ಚಿಕ್ಕಪೇಟೆನಲ್ಲಿ. ಸೊ ಈ ಒಂದು ಕಾಂಬಿನೇಷನ್ ಸಖತ್ ಇಷ್ಟ ಆಗಿತ್ತು. ಇದ್ರ ಬಾರ್ಡರ್ ಬಂದು ತುಂಬಾ ರಿಚ್ ಆಗಿದೆ ಇನ್ ಕೊರಿಯರ್. ಹಾಗಾಗಿ ಈ ಒಂದು ಪ್ಯಾಟ್ರನ್ ಇಷ್ಟ ನೋಡಿದ ತಕ್ಷಣವೇ ಅಟ್ರಾಕ್ಟ್ ಆಯಿತು.
ಇಟ್ಕೊಳ್ಳೆ ಅವ್ರ ಮಾತು.
ಫ್ರೆಂಡ್ಸ್, ನನಗೆ ಎರಡು ಸ್ಯಾರಿನೂ ತುಂಬ ಇಷ್ಟ ಆಯಿತು. ಅಂದರೂ ಕನ್ಫ್ಯೂಷನ್ ಆಗ್ತಿದೆ, ನಾನು ದಾರಿಗೆ ಯಾವ ಸ್ಯಾರಿ ಹಾಕ್ಕೊಳ್ಬೇಕು ಅಂತ ತುಂಬಾ ಕನ್ಫ್ಯೂಷನ್ ಆಗ್ತಿದೆ. ಸೊ ನೋಡೋಣ ಯಾವುದನ್ನು ನಾನು ದಾರಿಗೆ ಹಾಕ್ತೀನಿ ಅಂತ ಹೇಳಿಬಿಟ್ಟು ತಿಳಿಸ್ತೀನಿ ನಿಮಗೆ. ಸೊ ಹಾಗೆ ಹೇಗಿದೆ ಸ್ಯಾರಿ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಸ್ಯಾರಿ ಆಲ್ರೆಡಿ ನೋಡಿದ್ದೀರಾ, ಹಾಗೆ ಈ ಸ್ಯಾರಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನು ಮದುವೆ ಅಂತಂದರೆ ಫ್ರೆಂಡ್ಸ್ ನಮ್ಗೆ ಯಾವ ಸ್ಯಾರಿ ತೊಗೊಳ್ತೀವಿ, ಇದು ಹಾಕೊಳ್ಳೋದು ಅದು ಹಾಕೊಳ್ಳೋದು. ಇವಾಗ ನನಗೆ ಹಂಗೆ ಅನ್ನಿಸ್ತಿದೆ, ಅದನ್ನ ಹಾಕೊಳ್ಳ ಇದು ಹಾಕೊಳ್ಳ ಅಂತ ಫುಲ್ ಕನ್ಫ್ಯೂಷನ್ ನನಗೆ, ರೆಡ್ದು ಹಾಕೊಳ್ಳ ಇದು ಹಾಕೊಳ್ಳ ಅಂತ. ಹಾಗೆ ಫ್ರೆಂಡ್ಸ್, ನಾನು ಇವತ್ತು ಆ್ಯಕ್ಚುಲಿ ಏನಂದರೆ ಲೆಹೆಂಗಾ ಸ್ಟಿಚಿಗೆ ಕೊಡ್ತಾ ಇಲ್ಲ, ಇವತ್ತು ಬಂದು ಸ್ಯಾರಿಗಳನ್ನ ಸ್ಟಿಚ್ ಕೊಡ್ತಾ ಇದ್ದೀನಿ. ಸೊ ಸ್ಯಾರಿನ ಸ್ಟಿಚ್ಗೆ ಕೊಡಲಿಕ್ಕೆ ಎರಡು ಸ್ಯಾರಿ ತೊಗೊಂಡಿದ್ದೀನಿ ಅಂತ ಹೇಳಿದೆ ಅಲ್ವಾ. ನನಗೆ ಹೇಳ್ದಾಗೆ ಈಗಲೂ ಕನ್ಫ್ಯೂಷನ್ ಯಾವುದಂತ ನೋಡೋಣ, ಯಾವ್ದು ಹಾಕ್ಕೊಳ್ತೀನಿ ಅಂತ ಹಾಕೊಂಡ್ಮೇಲೆ ನೋಡಿ. ಹಾಗೆ ಹೇಗಿದೆ ಸ್ಯಾರಿ ಇವಾಗ ತೊಗೊಂಡಿರೋದು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆಲ್ರೆಡಿ ನಾನು ಹಸ್ಬೆಂಡ್ ಇವಾಗ ಹೊರಟಿದ್ದೀವಿ. ನಾನು ಆ್ಯಕ್ಚುಲಿ ಫ್ರೆಂಡ್ಸ್ ಇವತ್ತು ನನ್ನ ಬ್ಲೌಸ್ನ ಸ್ಟಿಚ್ಗೆ ಕೊಡ್ತಿರೋದು ಮೋತಿ ಫ್ಯಾಷನ್ಗೆ. ಸೊ ಇವರಲ್ಲಿ ನಾನು ಆಲ್ರೆಡಿ ರಾ ಗೊತ್ತಿರ್ಬೋದು ನಿಮಗೆ, ಮುಂಚೆ ರಮ್ಯಂದು ಮದುವೆ ಟೈಮಲ್ಲಾಗಿರ್ಬೋದು, ಎಂಗೇಜ್ಮೆಂಟಲ್ಲಾಗಿರ್ಬೋದು, ಎಲ್ಲ ಇವ್ರ ಹತ್ರನೇ ಸ್ಟಿಚ್ ಮಾಡಿಸಿರೋದು, ಅದೆಲ್ಲ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಈ ಸಲನೂ ಇವರಿಗೆ ಕೊಡ್ತಾಯಿದ್ದೀನಿ.
ಎರಡು ಡಿಸೈನ್ನ ನಾನು ಸೆಲೆಕ್ಟ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಇವ್ರದ್ದು ಶಾಪ್ ಬಂದು ಮೀನಾ ಬಜಾರಲ್ಲಿ ಮಸ್ಜಿದ್ ಇದೆ ಅಲ್ವಾ, ಆ ಮಸ್ಜಿದ್ ಹೋದರೆ ನಾವು ಮಿಷನ್ ಹಾಸ್ಪಿಟ್ಲಿಂದ ರೈಟ್ ಸೈಡ್ ಹೋದರೆ ಸ್ಟ್ರೈಟಾಗಿ ರೈಟ್ ಸೈಡಿಗೆ ಬರುತ್ತೆ. ಆ ಮಸ್ಜಿದಿಂದ ರೈಟ್ ಸೈಡಿಗೆ ಬರುತ್ತೆ. ಅಲ್ಲಿ ಪರ್ಫ್ಯೂಮು ಅದು ಇದು ಎಲ್ಲ ಸೇಲ್ ಮಾಡ್ತಿರ್ತಾರಲ್ವ, ಅಲ್ಲಿ ರೈಟಿಗೆ ಕಟ್ ಆಗಬೇಕು. ಸೊ ರೈಟ್ ಕಟ್ಟಾದರೆ ಒಳಗಡೆ ಬಂದರೆ ಇವ್ರದ್ದು ಫೋನ್ ನಂಬರ್ನ ನಾನು ತಮ್ನೇಲಲ್ಲಿ ಹಾಕಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ. ಸೊ ತುಂಬ ಚೆನ್ನಾಗಿ ಸ್ಟಿಚಿಂಗ್ ಕೂಡ ಮಾಡಿಕೊಡ್ತಾರೆ. ಹಾಗೆ ವರ್ಕ್ ಕೂಡ ನೀವು ಆಲ್ರೆಡಿ ನಾವೆಲ್ಲ ವೇರ್ ಮಾಡಿರೋ ಬ್ಲೌಸ್ದು ವರ್ಕೆಲ್ಲ ನೀವು ನೋಡಿರ್ಬೋದು. ಸೊ ತುಂಬ ಜನ ಕೇಳಿದ್ರಿ, ಆಲ್ರೆಡಿ ನಾನು ಇವ್ರ ಹತ್ರ ಸ್ಟಿಚ್ ಮಾಡಿಸಿರ್ತಕ್ಕಂಥ ಬ್ಲೌಸ್ನೆಲ್ಲ ನಾನು ನಿಮಗೆ ಶೋ ಮಾಡಿದ್ದೆ. ಏನಕ್ಕಂದರೆ ರಮ್ಯನ ಮದುವೆಲೆಲ್ಲ ನಾನು ಇಲ್ಲೇ ಹೊಲ್ಸಿರೋದು. ಅವಳದು ಎಂಗೇಜ್ಮೆಂಟು, ಮದುವೆ ಮತ್ತು ಶಿವು ಮನೆ ಗೃಹ ಪ್ರವೇಶ ಆಗಿರ್ಬೋದು, ಆ ಟೈಮಲ್ಲೆಲ್ಲ ನಾನು ಬ್ಲೌಸೆಲ್ಲ ಇಲ್ಲೇ ಸ್ಟಿಚ್ ಮಾಡಿಸಿರೋದು. ತುಂಬ ನೀಟಾಗಿ ಸ್ಟಿಚ್ ಆಗಿರುತ್ತೆ, ಹಾಗೆ ವರ್ಕ್ ಕೂಡ ತುಂಬಾ ಫಿನಿಶಿಂಗ್ ಆಗಿರುತ್ತೆ. ಸೊ ಹಾಗಾಗಿ ಯಾವಾಗಲೂ ಇಲ್ಲೇ ಕೊಡೋದ್ರಿಂದ ನಾನು ನಿಮಗೆ ಅಡ್ರೆಸ್ಸು ಕೂಡ ಇಲ್ಲೇ ಅಂದರೆ ತಿಳಿಸ್ತಾ ಇದ್ದೀನಿ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ನೀವು ಮೀನಾ ಬಜಾರಲ್ಲಿ ಮಸ್ಜಿದ್ ಹತ್ರ ಹೋಗ್ಬಿಟ್ಟು ಇವ್ರ ನಂಬರ್ ಕಾಲ್ ಮಾಡಿದರೆ ಸಾಕು, ಅವರೇ ನಿಮಗೆ ಏನಾದರೂ ಕನ್ಫ್ಯೂಷನ್ ಆದರೆ ಅಲ್ಲಿಂದ ಅಲ್ಲಿ ಹೋಗ್ಬಿಟ್ಟು ಎಲ್ಲಿ ಹೋಗಬೇಕು ಅನ್ನೋದು ಗೊತ್ತಾಗಿಲ್ಲ ಅಂತ ಹೇಳಿದರೆ ಅವರೇ ನಿಮಗೆ ಹೇಳ್ತಾರೆ ಯಾವ ರೂಟಿಗೆ ಹೋಗ್ಬೇಕಂತ. ಏನಕ್ಕಂದರೆ ತುಂಬ ನಿಯರ್ ಇದೆ, ಅಲ್ಲಿ ಮಸ್ಜಿದ್ ಇದೆ ಅಲ್ವಾ, ಅಲ್ಲಿಗೆ ತುಂಬ ನಿಯರ್ ಇದೆ ಅವ್ರದ್ದು ಶಾಪು. ಸೊ ಹಾಗಾಗಿ ತುಂಬ ಕನ್ಫ್ಯೂಷನ್ ಆಗೋ ಅವಶ್ಯಕತೆ ಇಲ್ಲ. ಹಾಗೆ ಫ್ರೆಂಡ್ಸ್, ನಾನು ದಾರ ಮುಹೂರ್ತಕ್ಕೆ ನೋಡ್ತಾ ಇರ್ಬೋದು, ಇಲ್ಲಿ ರೆಡ್ ನನಗೆ ತುಂಬ ಅಟ್ರ್ಯಾಕ್ಟ್ ಆಗ್ತಿದೆ. ಏನಂದರೆ ಬಾಡಿ ಕಲರೆಲ್ಲ ಫುಲ್ ರೆಡ್ ಇದೆ ಅಲ್ವಾ, ಸೊ ನಾನು ಅದನ್ನೇ ವೇರ್ ಮಾಡೋಣ ಅಂತ ತುಂಬ ಕನ್ಫ್ಯೂಷನ್ ಇತ್ತು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ನೋಡೋಣ, <laughs> ಇನ್ನೂ ಕನ್ಫ್ಯೂಷನಲ್ಲೇ ಇದ್ದೀನಿ. ಅಂದರೆ ರೆಡ್ಡೇ ವೇರ್ ಮಾಡಬೇಕಂತ ನಂಗೆ ಅನ್ನಿಸ್ತಿದೆ. ಹಾಗೆ ಫ್ರೆಂಡ್ಸ್, ಇವ್ರ ಅಡ್ರೆಸ್ ಗೊತ್ತಾಯ್ತಲ್ಲ, ಹಾಗೆ ಫೋನ್ ನಂಬರ್ ಕೂಡ ನಾನು ನಿಮಗೆ ಮೆನ್ಷನ್ ಮಾಡ್ತೀನಿ. ನೀವು ಕೂಡ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ರೆ ಇಲ್ಲಿ ಹೋಗಿ ಸ್ಟಿಚ್ ಮಾಡಿಸ್ಬೋದು. ಹಾಗೆ ಫ್ರೆಂಡ್ಸ್, ಇವಾಗ ನಾನು ಡೈರೆಕ್ಟ್ ಅಲ್ಲಿಂದ ಏನಾಯಿತು ಅಂದರೆ ಆಲ್ರೆಡಿ ರಕ್ಷಿತಾ ಮತ್ತು ಶಿವು ಅವ್ರ ಮದುವೆಗೋಸ್ಕರ ನಾವು ಶಾಪಿಂಗ್ನ ಶುರು ಮಾಡಿದ್ವಿ ಅಲ್ವಾ. ಸೊ ನಾನು ಅವ್ರಿಗೆ ಹೇಳಿದ್ದೆ ಒಂದು ಹತ್ತು ನಿಮಿಷ ಲೇಟ್ ಆಗುತ್ತೆ ನಾನು ಬ್ಲೌಸ್ ಸ್ಟಿಚಿಂಗ್ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಮೀನಾ ಬಜಾರ್ಗೆ ಬಂದಿದ್ದೀನಿ, ನೀವು ಹೋಗಿರಿ, ನಾನು ನಿಮ್ಮನ್ನು ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿದೆ. ಸೊ ಅವರೆಲ್ಲರೂ ಆಲ್ರೆಡಿ ಹೋಗಿದ್ರು, ನಾನು ಹೋಗಿ ಆಗ್ತಾನೆ ಜಸ್ಟ್ ಜಾಯ್ನ್ ಆದೆ ಅವ್ರನ್ನ. ಹಾಗೆ ನೋಡ್ತಾಯಿದ್ರು, ಸ್ಯಾರೀಸ್ ಎಲ್ಲ ಸೆಲೆಕ್ಷನ್ ಮಾಡೋದಕ್ಕೆ ಕೂತಿದ್ದಾರೆ, ನೋಡೋಣ ಅಂತ ಅಂದ್ಬಿಟ್ಟು ನೋಡೋಣ ಯಾವುದು ಸೆಲೆಕ್ಷನ್ ಆಗುತ್ತೆ ಏನು ಎತ್ತ ಅಂತ ಹೇಳಿ. ಇನ್ನೂ ಫೈನಲ್ ಆಗಿರಲಿಲ್ಲ, ಆಗ್ತಾನೆ ಜಸ್ಟ್ ತೆಗೆಸ್ತಾಯಿದ್ರು. ಮೇಯ್ನಾಗಿ ಎಲ್ರಿಗೂ ಇಷ್ಟ ಆಗುತ್ತಾ ಬಿಡುತ್ತಾ ಅನ್ನೋದಕ್ಕಿಂತ ಮದುವೆ ಹುಡುಗ ಹುಡುಗಿಗೆ ಇಷ್ಟ ಆಗಬೇಕು, ಮತ್ತು ಅವಳಿಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಒಂದು ಸಲ ವೇರ್ ಮಾಡಿಸಿ ನೋಡೋಣ ಅಂತ ಅಂದ್ಬಿಟ್ಟು ವೇರ್ ಮಾಡಿಸಿ ನೋಡ್ತಾಯಿದ್ವಿ. ಬಂಟು ನೋಡಿ ಆಟ ಆಡ್ತಿದ್ದಾನೆ. ಅವ್ನಿಗೆ ಆ್ಯಕ್ಚುಲಿ ಏನಂದರೆ ಬಂಟುಗೆ ಇವತ್ತು ವ್ಯಾಕ್ಸಿನೇಷನ್ ಬೇರೆ ಇತ್ತು, ಎಲ್ಲ ಅಳ್ತಾನೋ. ಅವ್ರು ಹೇಳಿದರು ಜ್ವರ ಏನು ಬರಲ್ಲ ಅಂತ, ಬಟ್ ಅವ್ನು ತುಂಬಾ ಆರಾಮಾಗಿ ಕಂಫರ್ಟಬಲ್ ಆಗಿದ್ದ. ಸೊ ಆರಾಮ್ಸೆ ಹಂಗಾಗಿ ಏನು ಅಂತ ಅನಿಸಿಲ್ಲ. ಅದಾದಮೇಲೆ ಅಮ್ಮ ಅವರಿಗೆಲ್ಲರಿಗೂ ಕೂಡ ಶಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರಿಗೂ ಸ್ಯಾರಿ ಸೆಲೆಕ್ಷನ್ ಮಾಡೋಣ ಅಂತ ನೋಡ್ತಾಯಿದ್ವಿ.
ಮದುವೆ ಹುಡುಗಿದು ಆಲ್ಮೋಸ್ಟು ಎಲ್ಲ ಸ್ಯಾರಿನ ಹುಡುಗನ ಮನೆಯಿಂದ ಏನು ಕೊಡಿಸ್ಬೇಕಿತ್ತು ನಮ್ಮ ಮನೆಯಿಂದ ಅದೆಲ್ಲ ಕೊಡಿಸಿದ್ದಾಯಿತು.
ಫೈನಲಿ.
ಹೇಳ್ಬೇಕಂತ ಹೇಳಿದ್ರೆ ರಕ್ಷಿತಂದು ಮದುವೆ ಶಾಪಿಂಗ್ ಮುಗೀತು ಅಂತಲೇ ಹೇಳ್ಬೋದು. ಇನ್ನೇನಿದ್ರು ಅವಳದು ಬ್ಲೌಸ್ ಸ್ಟಿಚಿಂಗ್ ಅದು ಇದು ಕೊಡೋದಿರುತ್ತೆ. ಸೊ ಅದೆಲ್ಲ ಆದಮೇಲೆ ನಾವು ಅಮ್ಮಂಗೆ ಸ್ಯಾರಿ ಸೆಲೆಕ್ಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ಯಾರಿ ಸೆಲೆಕ್ಷನ್ಗೆ ನೋಡ್ತಾ ಇದ್ವಿ. ಅದಷ್ಟೇ ಅಲ್ಲದೆ ಅತ್ತೆ ಕೂಡ, ಅತ್ತೆ ಬಂದಿದ್ರಲ್ವ, ಅವರೂ ನೋಡ್ತಾಯಿದ್ರು ಸ್ಯಾರಿನ ಪರ್ಚೇಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಅತ್ತೆಗೆ ಏನಾಯಿತು ಅಂದರೆ ಅವ್ರು ಅರ್ಜೆಂಟಲ್ಲಿ ಊರಿಗೆ ಬೇರೆ ಹೋಗಬೇಕಿತ್ತು. ಬಟ್ ಅತ್ತೆ ತೊಗೋತೀನಿ ತೊಗೋತೀನಿ ಅಂತ ಅಂದ್ಕೊಂಡು ಫೈನಲ್ಲಾಗಿ ತೊಗೊಳ್ಳೇ ಇಲ್ಲ. ನಾನು ಬ ಇನ್ನೊಂದು ಸಲ ಏನಕ್ಕಂದರೆ ಬಂಟು ಬರ್ಡೇ ಬೇರೆ ಬರ್ತಾ ಇದೆ ಅಲ್ವಾ, ಸೊ ಬಂಟು ಬರ್ಡೇ ಬಂದಾಗ ನಾನು ನೆಕ್ಸ್ಟ್ ಟೈಮ್ ಫ್ರೀಯಾಗಿ ನೋಡ್ಕೊಂಡು ಶಾಪ್ ಮಾಡ್ಕೊಳ್ತೀನಿ, ನನಗೆ ಇವಾಗ ಶಾಪ್ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತ. ಏನಕ್ಕಂದರೆ ಟೈಮೇ ಆಗೋಯ್ತು, ರಕ್ಷಿತನ ಸೆಲೆಕ್ಟ್ ಮಾಡೋ ಅಷ್ಟರಲ್ಲೇ ತುಂಬ ಹೊತ್ತಾಯ್ತಲ್ಲ ಹುಡುಗಿಗೇನೆ ಅಂತ ಅಂದ್ಬಿಟ್ಟು. ಗೊತ್ತು ಶಾಪಿಂಗ್ ಹೋದರೆ ಗೊತ್ತೇ ಆಗಲ್ಲ ಟೈಮ್ ಹೋಗೋದು ಹೆಂಗಾಗ್ಬಿಡುತ್ತೆ ಅಂತ. ಅದರಲ್ಲೂ ನಾವು ಹೋಗಿದ್ದು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಮಧ್ಯಾಹ್ನದ ಟೈಮ್ ಹೋಗಿದ್ದಿದ್ದು. ಸೊ ಹಾಗಾಗಿ ಸಂಜೆ ಹಾಗೆ ಹೋಯಿತು. ಫೈನಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಕೂಡ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ. ಫೈನಲಿ ಎಲ್ಲ ಹೊರಡೋ ಸಮಯ ಆಯಿತು, ಹೊರಗಡೆ ಬಂದ್ವಿ. ಅಲ್ಲಿಂದ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ ಕೂತ್ಕೊಂಡು. ರಕ್ಷಿತಾ ಆ್ಯಕ್ಚುಲಿ ಏನಂದರೆ ಅವಳು ಇನ್ನೊಂದು ದಾರ ಮುಹೂರ್ತಕ್ಕೆ ಸ್ಯಾರಿ ತೊಗೊಂಡಿದ್ಲಲ್ಲ, ಅದನ್ನು ಒಂದು ಸಲ ನಾನು ವೇರ್ ಮಾಡಿ ಇನ್ನೊಂದು ಸಲ ಫೈನಲ್ ಮಾಡ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ಲು. ಸೊ ಫೈನಲಿ ಅವಳು ಕೂಡ ಬಂದಳು. ಅದಾದಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಟೈಮ್ ಆಗಿತ್ತು, ಈವ್ನಿಂಗ್ ಟೈಮು ಟೀ ಕಾಫಿ ಅಥವಾ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ, ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಟೆಲ್ ಆನಂದ ಭವನ್ ಕಡೆ ಹೋಗ್ತಾಯಿದ್ವಿ. ಆಲ್ಮೋಸ್ಟ್ ಒಂದು ಹಂತದ ಶಾಪಿಂಗ್ ಇವತ್ತು ಮುಗೀತು ಅಂತಲೇ ಹೇಳ್ಬೋದು. ಇನ್ನು ಒಂದು ನಮಗೆ ಶಾಪಿಂಗ್ ಬಾಕಿ ಉಳಿದಿದೆ. ಇನ್ನು ಅಂದರೆ ರಿಲೇಟಿವ್ಸ್ಗೆ ರಿಲೇಟಿವ್ಸ್ಗೆ ಒಂದು ಸ್ಯಾರಿ ತೆಗೆಯೋಬೇಕಿದೆ ಅಲ್ವಾ, ಅದು ಇನ್ನೂ ಬ್ಯಾಲೆನ್ಸ್ ಇದೆ. ಸೊ ಅದಕ್ಕೆಲ್ಲ ಮತ್ತೆ ಹೋಗಿ ಇನ್ನೊಂದು ದಿನ ತೊಗೊಳ್ಳೋಣ, ಎಲ್ಲ ಒಂದೇ ದಿನ ತೊಗೊಳೋದಕ್ಕಾಗಲ್ಲ. ಏನಾಗ್ಬಿಡುತ್ತೆ ಅಂದರೆ ಮೆಸಪ್ ಆಗಿಬಿಡುತ್ತೆ, ಅಯ್ಯೋ ಅದು ತೊಗೊಳ್ಳೋದು ಇದು ತೊಗೊಳ್ಳೋದು, ಮತ್ತು ನಮಗೂ ಟೈಮ್ ಸಾಲಲ್ಲ, ಮತ್ತು ಫ್ರೀಯಾಗಿ ನೋಡ್ಲಿಕ್ಕೆ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ಸೊ ಈಗ ಫೈನಲ್ ಏನಂದರೆ ಇಲ್ಲಿ ಆನಂದ ಭವನ್ ಹತ್ರ ಬಂದ್ವಿ, ಸ್ನ್ಯಾಕ್ಸ್ ಏನಾದರೂ ತೊಗೊಳ್ಳೋಣ ಅಂತ. ನಾವು ಆ್ಯಕ್ಚುಲಿ ಸ್ನ್ಯಾಕ್ಸ್ ಏನು ಬೇಡ, ಟೀ ಏನಾದರೂ ತೊಗೊಳ್ಳೋಣ ಅಂತ ಅಂತ ಇದ್ವಿ. ಆಮೇಲೆ ಕೊನೆಗೆ ಅವ್ರು ಸ್ನ್ಯಾಕ್ಸ್ ಏನಾದರೂ ತೊಗೊಳ್ಳಿ ತೊಗೊಳ್ಳಿ ಅಂತ ಇದ್ರಲ್ಲ, ಸೊ ದೋಸೆ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಆಮೇಲೆ ಎಲ್ಲರಿಗೂ ಮಸಾಲೆ ದೋಸೆನ ತೊಗೊಂಡ್ವಿ, ಮಸಾಲೆ ದೋಸೆನೇ ತೊಗೊಂಡ್ವಿ ಎಲ್ಲರೂ. ಹ್ಞೂ ನಮ್ಮ ಅತ್ತೆ ಟೀ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಸೊ ನಂಗೆ ಟೀ ಬೇಡ ಅಂತ ಹೇಳ್ಬಿಟ್ಟು ಅವ್ರು ಕಲ್ಲಂಗಡಿ ಜ್ಯೂಸ್ ಹೇಳ್ತಿದ್ರೆ, ಕಲ್ಲಂಗಡಿ ಹಣ್ಣಿನ ಜ್ಯೂಸು ತೊಗೊಳ್ತೀನಿ ನಾನು ಅಂತ ಅಂದ್ಬಿಟ್ಟು. ನಮ್ಮ ಅಥರ್ವ ಅಂತೂ ಅವನಿಗೆ ಮಶ್ರೂಮ್ ಫ್ರೈಡ್ ರೈಸ್ ಬೇಕು ಅಂತ ಕೇಳ್ತಾ ಇದ್ದ. ಬಟ್ ಮಶ್ರೂಮ್ದು ಸ್ವಲ್ಪ ರೈಸ್ ಐಟಮ್ ಎಲ್ಲ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೊನೆಗೆ ಅವನು ದೋಸೆನೇ ತೊಗೊಂಡ.
ಹಾಗೆ ಫ್ರೆಂಡ್ಸ್, ಇವತ್ತಿನ ಶಾಪಿಂಗ್ ಹೀಗಾಯಿತು. ಜೊತೆಗೆ ನೋಡಿದ್ರಲ್ಲ ಫ್ರೆಂಡ್ಸ್, ನಂದು ಸ್ಯಾರಿ ಎರಡರಲ್ಲಿ ಯಾವುದು ಇವಾಗ ತೊಗೊಂಡಿರೋದು, ಹೇಗಿದೆ ಸ್ಯಾರಿ ಅಂತ ನನಗೆ ಕಮೆಂಟ್ ಹಾಕಿ. ಹಾಗೆ ನಾನು ಯಾವ್ದು ವೇರ್ ಮಾಡೋದು ಅನ್ನೋ ಕನ್ಫ್ಯೂಷನಲ್ಲಿದ್ದೆ ಅಂತ ಹೇಳಿದೆ. ಹಾಗೆ ನಾನು ಯಾವ್ದು ಫೈನಲಾಗಿ ವೇರ್ ಮಾಡ್ತೀನಿ ಅಂತ ಕೂಡ ನಿಮ್ಮ ಜೊತೆ ಬೇಗ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.